ಏನ್ ಲೇ ಪವ್ಯ, ಇವತ್ತು ಕಡೆ ಸುಮಾರು ಐತಿ, ಯಾರು ಒಬ್ರು ಬರವಲ್ರಲ್ಲ.
ಇಲ್ಲಿ ಬಿಡ್ಲಿಯಪ್ಪ, ಈ ಸಲ ಮೊದ್ಲಿನಂಗ ಯಾರು ದೇವ್ರ ನಮ್ಮ ಅಂತಿಲ್ಲ. ಇಂಥ ಮಳ್ಯಾಗ ಎಲ್ಲಿ ಬರ್ಬೇಕ ದೇವ್ರಿಗೆ ನೋಡಾಕ?
ಅವ್ರದ ಅವ್ರದ ಹರ್ದೆ ತಂದಿ.
ಹ್ಮ್ ಅಕ್ಕ ತಾಯಿ ಎರಡ್ ರೂಪಾಯಿ
ಅಮ್ಮ ಎರಡ್ ರೂಪಾಯಿ ಇದ್ರ ಹಾಕಮ್ಮ.
ಇಲ್ಲ ಒಂದ್ ಟ್ವೆಂಟಿ ಬಿಸ್ಕಿಟ್ ಹಾಕಮ್ಮ.
ಇವತ್ತು ಅಷ್ಟು ಬರ್ಗೆಟ್ ನಿಂತಿಲ್ಲಿ
ಹೊಟ್ಟೆ ಹಸ್ತಾವಲ್ಲಿ ಮಾರ.
ಹೊಟ್ಟಸ್ತರ ತಡಿ ಒಂದ್ ಸ್ವಲ್ಪ, ಬರೋರು ಬರ್ತಾರೆ. ಅಮ್ಮ
ಅಣ್ಣ
ಅವನ್ ಕಡೆ ಸುಮಾರು ಐತಿ, ಯಾರು ಒಬ್ರು ಬರೋಲ್ರಲ್ಲ.
ಇಂಥ ಮಳೆಯಾಗ ಎಲ್ಲಿ ಬರ್ಬೇಕಲ್ಲೇ ಅಣ್ಣ?
ಅಮ್ಮ
ಅಣ್ಣ ಹಾಕಣ ಬಿಟ್ಟು.
ದೇವ್ರ ಹೆಸರ್ಲೆ ಹಾಕ್ರಿ ಅಣ್ಣ.
ಯಪ್ಪ ದೇವ್ರ, ನಂದ್ ಏನಾರ ಕಷ್ಟ ಇದ್ರಿ ಇವ್ರಿಗೆ ಎಲ್ಲ ಹೋಗ್ಲಿಪ್ಪ ದೇವ್ರ.
ಅಣ್ಣ ಹಾ ಇರ್ಲಿ ಬಿಡ, ಬೋಣಿಗೆ ಆತ.
ಬೋಣಿಗೆ ಆತ.
ನಿಂಗೂ ಒಂದ್ ರೂಪಾಯಿನೆ, ನಂಗೂ ಒಂದ್ ರೂಪಾಯಿನೇ ಲೇ.
ಹ್ಞೂ ನಿಂಗು ಅಯ್ಯೋ
ಏ ಒಂದ್ ಕೆಲಸ ಮಾಡ್ಲೆ, ನೀ ನನ್ ಬಾಜು ಕುಂದ್ರ ಬೇಳೆ, ಎರಡ್ ರೂಪಾಯಿನೂ ನಂಗ ಬರ್ತಿರ್ತದೆ.
ಓಲೇ ಮಾರ, ನಂಗೂ ಬಂದೈತಿ, ಇಬ್ರಿಗೂ ಸಮಾನ ಬಂದೈತಿ.
ಅಮ್ಮ ತಾಯಿ ಭಿಕ್ಷೆ ಇದ್ರ ಹಾಕಮ್ಮ.
ಅಲ್ಲಿ ನೋಡ್ರಿ ಗುಡಿಯಾಗ ರೊಕ್ಕ ಹಾಕ್ಲಿಲ್ಲ, ಇಲ್ಲಾರ ಕುಂದ್ರು.
ಅಮ್ಮ ಏನಾರ ಇದ್ರ
ನಾನು ಅವ ರೋಮರೇ
ಮತ್ ಇಲ್ಲಿ ಯಾಕೆ ಬಂದಿಲ್ಲ? ಆ ಕಡೆ ಹೋಗ್ಲೆ, ಮೂರ್ ಮೂರ್ ಮಂದಿ.
ಇತ್ತ ಕರಿದಿರ್ದೆ ಅದನ್ನ ಏನ್ ಹೌದು?
ಹೌದ, ಏನ
ಹ್ಮ್
ಏ ಹೋಗ್ಲಿ ಬಿಡ್ಲೆ, ಕುಂದ್ರಲಿ ಇರ್ಲಿ ತೋ.
ಮೂರ್ ಮೂರ್ ಮಂದಿ ಅಳಿಸ್ತಿಲ್ಲ ಮಾರ ಇಲ್ಲಿ.
ಹೌದ್ಲೆ. ಏ ನೀ ಎದ್ದು ಹೋಗ್ಬಿಡ್ಲೆ,
ಏಕ ನೀವು ಎದ್ದು
ನೀ ಹತ್ತ ಕುಂದ್ರೋಗಲ್ ದೂರ.
ಹತ್ತಾಗಾರ ಕುಂದ್ರು.
ಹೋಗ್ರ ಆ ಕಡೆ,
ಯಾಕ ನಾವ್ ಮೊದಲ್ ಬಂದ್ ಕುಂತಾವಿಲ್ಲ ಇಲ್ಲಿ.
ಹ
ನಿಮ್ಗೆ ಯಾರು ಬಂದ್ ಕುಂದ್ರ ಅಂದಿದ್ದೇನ ಇಲ್ಲಿ?
ನೀ ಯಾವಾಗ ಹೇಳಿ? ನೀ ಈಗ ಬರೋದು ಈಗ ಬಂದಿಲ್ಲ
ಅದನ್ನ ಈಗ ಬಂದೇನಿ, ನೀವು ಆಗ ಬಂದಿರಿ.
ಏ ಏ ಎದಕ್ರಲೆ ಏ ಸುಮ್ ಕುಂದ್ರಲೆ ನೀವು ಮತ್ ನೋಡ.
ಮತ್ತೆ.
ಏನಾತೀಗ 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 ಏನಾತ?
ಏನಾತೀಗ?
ಏನಾತಿ ಏನಾತಿ
ಹಾ ಗಪ್ ಕುಂದ್ರ, ನಿಮ್ ನೀವು ಇಸ್ಕೊರಿ ನಂದ ನಾ ಇಸ್ಕೋತೇನಿ. ಅಮ್ಮ ತಾಯೇ, ಹಸಿದನ್ನ ಬಿಸಿ ಅನ್ನ ಇದ್ರ ಸಾಕು ಹೋಗ್ರಮ್ಮ.
ಯಾರು ಬರಂಗ
ಅಮ್ಮ ತಾಯೇ
ಅಮ್ಮ ತಾಯಿ ಏನಾದ್ರು ಭಿಕ್ಷೆ ಇದ್ರ ಹಾಕೋಗಮ್ಮ.
ಹಾಕ್ರಮ್ಮ.
ಅಣ್ಣ?
ಅಮ್ಮ ತಾಯೇ,
ನೀ ಇಟ್ಕೊಂಡ್ ಒಂದ್ ರೂಪಾಯಿ
ಓ ನಾಗ ಬಿಸ್ಕೊಂಡ್ ಬಂದನಪ್ಪ ಇಲ್ಲಿ, ನಂಗೇನ್ ಗೊತ್ತ?
ಮತ್ ನನ್ ತಾಟ್ನೆಂದ ಈಗ ಒಂದ್ ರೂಪಾಯಿ ನೀನಂದ.
ನಂದು ಕಸ್ಕೊಂತಿರ್ಲಿಪ್ಪ ನೀವು.
ಅಮ್ಮ ತಾಯೇ,
ನಾನು ಕೊಡಮ್ಮ
ಏ ಎದ್ದರಿಲ್ಲ ನೀವು, ಯಾರಕ್ ಬಂದಿರಿಲ್ಲ?
ಏ ನೀ ಬಂದಿಲ್ಲ
ನಂದ.
ಏನ್ ನಿಂದ ಏನ್ ಯಾಕ್ಲೆ ಯಾಕ್ಲೆ ಏನಾತ?
ಯಾಕ್ಲೆ? ಏ ಯಾಕ್ಲೆ ಏನಾತೀಗ? ಏನ ಇಬ್ರದೇ ಇಬ್ರದೇ.
ಹೊಡಿ ಬರ್ಲೆ ಹೊಡಿ ಬರ್ಲೆ ಹೊಡಿ ಬರ್ಲೆ ಹೊಡಿ ಬರ್ಲೆ. ಹಾ ಹಾ ಇಲ್ಲಿ ತಗೋಲಿಪ್ಪ, ನಿಮ್ದು ಒಂದ್ ರೂಪಾಯಿ ತಗೋರಿ, ಒಬ್ಬ ತಗೋರ್ಲಿಪ್ಪ.
ಹಾ ಮತ್ತೆ ಕೊಡ.
ಮಕ್ಳು ಸ್ಟ್ರಾಂಗ್ ಅದಾರ ನೋಡಿ ಇವ್ರು, ಕಣ್ಣು ಹೊಡೆದು ನೀವು. ಏ ಬಿಡ, ಇಬ್ರದ್ರೆ ಸುಮ್ ಬಿಟ್ಟೇನಿ.
ಏ ಇಲ್ಲಾಂದ್ರೆ ಏನ್ ಮಾಡ್ತಿದ್ದಿಲ್ಲಿ?
ಏನಿಲ್ಲ ತಗೋ.
ಹಾ ಹಾ ಹಣಾರ ಭಿಕ್ಷೆ ಇದ್ರ ಹಾಕ್ರಿ, ಅನಾರ
ಅಣ್ಣಾರ ಅಣ್ಣಾರ ಅಣ್ಣಾರ,
ಅಣ್ಣ
ಅನಾರ ಭಿಕ್ಷೆ ಇದ್ರ ಹಾಕ್ರಿ.
ಕಣ್ ಕಣ್ ಕಾಣುದಿಲ್ರಿ, ಕಣ್ ಕಾಣುದಿಲ್ರಿ
ಅಣ್ಣ ಏ ಅಣ್ಣ, ಕಾಂತಾವ ಅಣ್ಣ, ಹಂಗ
ಅಣ್ಣ, ಕಣ್ ಕಾಣುದಿಲ್ರಿ.
ಕಾಣ್ತಾವ್ರಿ ಕಾಣ್ತಾವ್ರಿ
ಕಾಂತಾವ ಕಾಂತಾವ ಅವಂಗ.
ಅಣ್ಣಾರ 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 ಇಲ್ಲ.
ನೋಡ್ರಿ ಇಲ್ಲಿ ಹೊಡೆದಾಕ್ರಣ, ಇಲ್ಲ ಹಾಕ್ರಣ.
ಹಾ ಆಯ್ತು ಆಯ್ತು.
ಎಲ್ಲಾರು ಎಲ್ಲಾರು ಏ ಏನ್ ಕಾಣ?
ಓ
ಏ
ಮಕ್ಕಳ್ರೆ ಹೋರ್ರಿ, ನನ್ ಸೊಗಾರ ಆತಿ.
ಏ ಕೊಳ್ಳೆ.
ತಗೊಂಡಲ್ಲಿ ಅವ.
ಏ ಮಬ್ಬರ್ಸಿ ಮಗನ, ನಿಂಗ್ ಒಂದ್ ರೂಪಾಯಿ ಹತ್ತೈತಲ್ಲಿ, ಐದ್ನೂರ್ ರೂಪಾಯಿ ತಗೊಂಡ್ ಹೋಗ್ಯಾನಲ್ಲ.
ಏ ಒಂದ್ ರೂಪಾಯಿ ಮಾರ, ನಿನ್ ಕಡೆ ಒಂದ್ ರೂಪಾಯಿ
ಒಂದ್ ರೂಪಾಯಿದೇನ್ಲಿ? ಓಕೆ
ಮಾ ಬತ್ ಬ್ಯಾನರ್ ಹತ್ತು ನಂಗ.
ಬ್ಯಾಡ ಬಾ, ಮತ್ ನಮ್ ಗಿರಾಕಿ ಕಳ್ಸ್ಕೊಂತೀನೋ. ಇನ್ನೊಮ್ಮೆ ಬರ್ಲಿ ಹೋಯ್ತಂಗ.
ಹೋಗೋಣ. ಒಂದ ಗಜ್ಜಿಗೆ ಐದ್ನೂರು ರೂಪಾಯಿ ಕೊಟ್ಟ ನೀವು, ಅದು ಕಣ್ಣಿಲ್ಲ ಅಂತ ಅಂದಿದ್ದಕ್ಕೆ ಐದ್ನೂರು ಕೊಟ್ಟ. ಈ ಸಲ ಗೇಟ ಬೇರೆ ಚೇಂಜ್ ಮಾಡ್ತೇನೆ. ಕೈ ಇಲ್ಲ ಅಂತ ಹೇಳ್ತೇನೆ ಈ ಸಲ. ಮತ್ತು ಡ್ಯೂಟಿಗೆ ಜಾಯ್ನ್ ಆಗೋಣ ಹಂಗಾರ.
ಇವ ಬಂದಲ್ಲಿ
ಮತ್ ಬಂದ. ಏ ಮಬ್ಬರ್ಸಿಕೆ ರೊಕ್ಕ ಕೊಳೆ.
ಎಲ್ಲಿ ರೊಕ್ಕ?
ಏ ಕೈಲಿ ಒಂದ್
ನನ್ ಮೊದ್ಲಿಂದ ಕೈ ಇಲ್ಲ.
ಕೈಲ.
ಹಾ ಕರ್ನರ್ ಓಪ, ಕೈ ಇಲ್ಲ ನಂದ.
ಕರೆ ಮಾತಾಡ ಇಲ್ಲಿ ನೋಡು.
ಏ ಕೊಳ್ಳೆ ರೊಕ್ಕ ಕೊಳ್ಳೆ.
ಏ ಇಲ್ಲಿ ಸಿಗಿರಿ ಅಪ್ಪ, ಮತ್ ತಲೆಗೆ ಹಾಕ್ನ.
ಏ ನಾಗಳಿ ಮತ್ ಕೊಳ್ಳೆ ಇಲ್ಲೇ ಕೊಳ್ಳೆ ಐದ್ನೂರ್ ರೂಪಾಯಿ.
ಸರಿ ಕುಂದ್ರಿ ಕುಂದ್ರಿ, ಬಡ ಬಡ ಕುಂದ್ರಿ.
ಮತ್ತು ಇಲ್ಲೇ.
ಹಾ ಅಮ್ಮ ತಾಯೇ, ಒಂದ್ ರೂಪಾಯಿ ಎರಡ್ ರೂಪಾಯಿ ಆದ್ರ ಹಾಕ್ರಮ್ಮ. ಮೂರ್ ದಿನ ಆತ್ ಊಟ ಮಾಡಿಲ್ಲ ಏನಿಲ್ಲ.
ಐದ್ನೂರು ರೂಪಾಯಿ ಇಸ್ಕೊಂಡು ಯಾವ ಕಡೆ? ಓ ಐದ್ನೂರು ರೂಪಾಯಿ ಕೊಡೆ.
ಏ ಕೊಳ್ಳೆ ರೊಕ್ಕ.
ಕೊಡೆ.
ಲೇ ಸಿಗಿರ್ಲಪ್ಪ ಆ ಕಡೆ, ನಿಮ್ ನೀವ್ ಇಸ್ಕೋರಿ.
ಏನ್ ಹಾ
ಅಮ್ಮ ತಾಯೇ, ಅಣ್ಣ ತಮ್ಮ ಯಾರ ಇದ್ರ ರೊಕ್ಕ ಹಾಕ್ ಹೋಗ್ರಮ್ಮ.
ಅಣ್ಣ ಹಾಕಣ, ಏನಿಲ್ಲ ಹಾಕಣ.
ಅಣ್ಣ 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 ಮೂರ್ ದಿನ ಆತಣ್ಣ ಊಟ ಮಾಡಿಲ್ಲ ಅಣ್ಣ.
ನಿಮ್ ಹೆಸರ್ಲಿದ್ದೇವಣ್ಣ.
ಅಣ್ಣ ಪ್ಲೀಸ್ ಅಣ್ಣ, ನಿನ್ ಕೈಲೇ ಎಷ್ಟಾಕತ್ತ ಕೊಟ್ಟಾಗಣ
ತಡಿಪ ತಡಿ, ನಾ ರೊಕ್ಕ ಪಕ್ಕ ಕೊಡುದಿಲ್ಲ. ತಿನ್ನಕೇನ್ರ ಬೇಕನ್ ಹೇಳ, ತಂದ್ ಕೊಡ್ತಾನಿ.
ಅಣ್ಣ ಊಟ ಗೀಟ ಬೇಡಣ್ಣ, ರೊಕ್ಕ ಕೊಟ್ಟು ಹೋಗ್ಬಿಡ್ರಣ್ಣ. ಮತ್ ನಿಮ್ಗೆ ಯಾಕೆ ತೊಂದ್ರೆ ಅಣ್ಣ?
ಅಣ್ಣ.
ಐದ್ ರೂಪಾಯಿ ಹಾಕ್ತಾನ.
ರೊಕ್ಕ ಕೊಡ್ಬೇಡ ಅಣ್ಣ, ನಂಗೆ ತಿನ್ನಕ್ ಕೊಡಣ. ಮೂರ್ ದಿವಸ ಆತಣ್ಣ ಊಟ ಮಾಡಿಲ್ಲ ಏನಿಲ್ಲ ಅಣ್ಣ.
ನಾವು ಮಾಡಿಲ್ಲ ಅಣ್ಣ.
ಈಗ ತಿನ್ನಾಕ ಕೊಡ್ತಾನ, ಏನ್ ಬೇಕು ಕೇಳಿ ನಿಮಗೆ.
ಅಣ್ಣ ನಂಗೆ ಏನ್ ಬೇಡ ಅಣ್ಣ, ಒಂದ್ ಎರಡು ಪಿಜ್ಜಾ ಕೊಡೋಣ, ಎರಡು ಬರ್ಗರ್ ಚಿಕನ್ ಮತ್ತೊಂದೆರಡು ತಾಲಿ ಬಿರಿಯಾನಿ ಇದು ಕೊಟ್ ಕಳ್ಸ ಹಾಕಣ.
ಹಾ
ಅಣ್ಣ ಇರ್ಲಾರ್ದಿರ್ ಬಿ ಚೊಣದಾಗ ಹಾಕೊಂಡ್ರಂತನ ಐದ್ ಹತ್ತು ರೂಪಾಯಿ ಹಾಕ್ ಹೋಗಾಕ್ ನಿಂಗೇನ್ ಹಟ್ರಣ್ಣ?
ನಮ್ ಕಸ್ಟಮರ್ಗೆ ಹಂಗೆ ಮಾತಾಡ್ತೀವಿ ಮಪ್ಪ ಸೊಳೆ ಮಗನ.
ಇಲ್ಲ ಮರ ಕೈ ಐತಲ್ಲಿ ಇವಂಗ.
ಕೈ ಐತಿ ನಾಟಕ ಮಾಡತ್ತ ನೋಡ್ರಿ. ಕಣ್ಣು ಪುಟಾಗಿದ್ದೀವ್ರಿ ಸೀದಾದ ನಮ್ಗ ಹಾಕೋರಣ್ಣ.
ಇಲ್ರಿ ಇಲ್ಲ ಹೋಗಾವ್ರಿ ಅಣ್ಣ, ನೋಡ್ರಿ ಇಲ್ಲ ಕಣ್ಣು
ಯಪ್ಪ, ನಿಮ್ ಸವಾಸ ಬ್ಯಾಡ್ಲಿಪ್ಪ ನನಗ, ತೋರ್ಲಿಪ್ಪ ನೀ.
ಹಾಕಣ.
ಏ ಅಣ್ಣ ನಮ್ಗ ಏ ಆಗಲೇ ನೀನ ತಗೊಂಡಿಲ್ಲ ಅಷ್ಟು, ಈಗೂ ನೀನ ತಗೋ. ಏ ಕೊಳ್ಳೆ, ಏ ಕೊಳ್ಳೆ,
ಹಾ ಏ ನನಗ ಹಾಕ್ತಾರ್ಲ ಅವ್ರ.
ಹೇಳ
ಮತ್ತ ಆಗ ಹೊಡೆದಂಗ ಹೊಡೆದ್ ಬಿಡ್ತೇ ನೋಡ.
ನಾ ರೊಕ್ಕ ಕೊಡುದಿಲ್ಲ ಬಿಡ.
ಕೊಡು,
ಏ ತಳ ಕುಂದ್ರಿಲ್ಲಪ್ಪ, ಮಮ್ ಸ್ವಾಮಿ ಕರ್ರಿ, ತಳ ಕುಂದ್ರಿ.
ನಾ ಕೊಡಂಗಿಲ್ಲ ನೋಡ ತಾಟ.
ಹಾ ತಾಟ್ ಕೊಡ್ಲಿಲ್ಲ ಅಂದ್ರೆ ಹೆಣ್ಣಾನ ಕೆಡುತ್ತ ನೋಡ.
ಹಾ ಇವಾಗ ಮತ್ತ ನಮ್ಮ ರೊಕ್ಕ ಕೊಡೆ.
ಹಾ ತಮ್ಮ ಆಗಲೇ ನಂಗ್ ಮುಟ್ರಿ, ನಾ ಸುಮ್ನ ಮುಟ್ಟಿಸ್ಕೊಂಡೇನಿ. ನನ್ನ ತಾಟ ತಂಟಕ್ ಬಂದ್ರಿ ಅಂದ್ರ ಒಬ್ಬೊಬ್ರದ್ದು ಹೆಣ್ಣಾನ ಕೆಡುತ್ತೇನೆ ಮತ್ತ.
ಏ ಸುಮ್ ಕುಂದ್ರಲಿಪ್ಪ, ಯಾಕೋ ರಾವಾಗನ್ ಮಬ್ಬಡಿಸಿ ಮಗ. ಹಾ ತಾಟ್ ತಾಟ್ ಕೊಡ್ತೀವಿ, ರೊಕ್ಕ ಕೊಡು, ರೊಕ್ಕ ಕೊಡು.
ತಾಟ್ ಕೊಡ. ಇಲ್ಲ ಬಿಡ,
ಏ ಕೊಳ್ಳಿ.
ರೊಕ್ಕ ಕೊಡು.
ತೋರಿ ಇಬ್ರು ಒಂದೊಂದ್ ರೂಪಾಯಿ ಹಚ್ಕೋರಿ.
ಹಾ ನೈಲ
ಓ ಓ
ಓ ನಾಲ್ಕು ರೂಪಾಯಿ ಅಷ್ಟು ಕೊಟ್ಟಾರ ಅವ್ರ. ಹಾ
ಕೊಡ.
ನಂಗ್ ಬಂತ,
ಕುಂದ್ರಿ, ಕೊಟ್ಟ ನೋಡಲ್ಲಿ,
ಓ ನನಗ
ನಂಗ್ ಬಂತ.
ಕೊಟ್ಟ ನೋಡು, ಕೊಟ್ಟ ನೋಡು, ತೋಡಿ ಹೋಗು.
ಇಲ್ಲ ಕೊಡುದಿಲ್ಲ ಅಂತ
ಏ ನಿಂಗ್ ಮಾಡತ್ರ ನಮ್ ಕೂಟಕ್ಕೆ ಕುಂದ್ರ ಬರ್ಲೆ.
ಹ್ಮ್
ಯಾವ್ದು ನನಗ್ ಬಿಟ್ ನೇತಾಗ.
ಅಮ್ಮ ತಾಯೇ,
ಅಣ್ಣ
ಯಾರ್ ದಿನದ್ಲಿಂತ ಊಟ ಮಾಡಿಲ್ಲಮ್ಮ, ಏನಾರ ಇದ್ರ ಹಾಕಮ್ಮ,
ನಿಮ್ಮಪ್ಪ ಮಕ್ಕಳವ್ರು
ಅಣ್ಣ ಅಣ್ಣ ಏನಾದ್ರು ಇದ್ರ ಹಾಕಣ.
ಏನಾರ ಇದ್ರ ಹಾಕ್ರಿ.
ಅಣ್ಣ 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 ನಮ್ಗ ಅಣ್ಣ.
ಹ್ಞೂ, ಕಣ್ಣು ಚಲೋ ಅದಲ್ಲ ಇನ್ನೊಂದು?
ಚಲೋ ಅದಾರಿ, ನಾಟಕ ಮಾಡ್ತಾನ್ರಿ.
ಚಲೋ ಅದಾರಿ ಅವನ ಕಣ್.
ಹೌದಾ? ಏನು ಊಟ ಗೀಟ ಮಾಡಿರಿಲ್ಲೋ?
ಏನಿಲ್ಲ ಅಣ್ಣ.
ಏನಿಲ್ರಿ, ಎರಡ್ ದಿನ
ಈಗ ನೀವು ಕೊಟ್ಟಿದ್ರಾಗ ಊಟ ಮಾಡ್ತೇವ್ರಿ.
ಹೌದ್ರಿ?
ಹಾ ರೀ.
ನೋಡ್ರಿ ಮತ್ತೆ ಎಲ್ಲಾರ ಮತ್ತೆ ಹೋಗಿಗಿರಿ ಎಲ್ಲಾರ.
ಇಲ್ಲ ಇಲ್ಲ ರೀ, ರೊಕ್ಕ ಹಾಕಿ ಹೋಗ್ರಿ ಸಾಕು. Thanks ರೀ ಅಂಕಲ್. ಏ ದರಿದ್ರ ಸುಳೆ ಮಕ್ಕಳ್ರಿ, ನಿಮ್ ಜೋಡಿ ಕುಂತ್ರಿ ಅಲ್ಲಿ ವ್ಯಾಪಾರನೂ ಆಗುದಿಲ್ಲ.
ಏ
ನಡ್ರಿ ನಡ್ರಿ ಆ ಕಡೆ.
ಹೇಳಕ್ಕೆ
ನಿಮ್ಮ ಸುಳೆ ಮಕ್ಕಳ್ರಿ. ಅಣ್ಣ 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 ಅಣ್ಣ, ಕಾಲಿಲ್ಲ ಕೈ ಇಲ್ಲ ಕಣ್ಣಿಲ್ಲ ಅಣ್ಣ, ಏನ್ರ ಒಂದ್ ರೊಕ್ಕ ಅಣ್ಣ.
ಇದೆಷ್ಟಿದೆ? ಇದೆಷ್ಟು?
ಅಣ್ಣ ಅಣ್ಣ ಕಣ್ ಕಾಣ್ಲಾಗಿಂದ ಅಣ್ಣ ನಂಗೆ ಯಾವ ರೊಕ್ಕ ಎಷ್ಟೈತೆ ಅನ್ನೋದು ಗೊತ್ತಿಲ್ಲ ಅಣ್ಣ.
ಐದುನೂರು ರೂಪಾಯಿ ಹಾಕೀನಿ, ನಾಲ್ಕುನೂರು ರೂಪಾಯಿ ಹೊಳ್ ಕೊಡು.
ಅಲ್ಲ ಅಮ್ಮ ಬಡ್ಸಿಕೆ ಹತ್ತು ರೂಪಾಯಿ ಹಾಕಿ ಐದ್ನೂರು ರೂಪಾಯಿ ಹಾಕಿ ಅಣ್ಣಕತ್ತಿಯಲ್ಲ.
ಕಣ್ಣು ಕಾಣ್ತಾವ ನಿನಗೆ?
ಇಲ್ಲ ಅಣ್ಣ, ಕಣ್ ಕಾಣುದಿಲ್ಲ ಅಣ್ಣ.
ಅಲಾಮ ಬರ್ಸಿಗೆ ಕಣ್ಣು ಅದಾವ ನೀನು?
ಅಣ್ಣ ಹತ್ತು ರೂಪಾಯಿ ಕರೆಕ್ಟ್ ಐತೆ ಅದ ನೋಡಣ್ಣ. ದೇವ್ರ ನಂಗೆ ಏನೋ ಸೃಷ್ಟಿ ಮಾಡಿ ಐದ್ನೂರು ಹಾಕಿ ಅಣ್ಣ.
ಏ ಐದುನೂರು ಹಾಕಿ ನಾನು. ಹಾಂ, ನಾಲ್ಕುನೂರು ರೂಪಾಯಿ ಹೊಳ್ ಕೊಡು.
ಏ ಹತ್ತು ರೂಪಾಯಿ ಹಾಕಿ ನೋಡು ಮರ.
ಕಣ್ಣು ಕಾಣ್ತಾವಲ್ಲ ನೀನು?
ಇಲ್ಲ ಅಣ್ಣ.
ಅಲಾಮ ಬರ್ಸಿಕೆ.
ನೀವು ಹಿಂಗೆ ಮಾಡೋದಕ್ಕೆ ಭಿಕ್ಷುಕರಿಗೆ ಯಾರು ರೊಕ್ಕ ಹಾಕ್ವಲ್ರ.